ಇಂದು ನಮ್ಮ ಕಾರ್ಯನಿರತ ಪತ್ರಕರ್ತರ ರಾಜ್ಯ ಮಟ್ಟದ ಮೂವತ್ತೊಂಬತ್ತನೇ ಸಮ್ಮೇಳನ ತುಂಬ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ನಡೆದಿದೆ. ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಸಮ್ಮೇಳನದಲ್ಲಿ ಸಾವಿರಾರು ಜನ ನಮ್ಮ ಪತ್ರಕರ್ತ ಮಿತ್ರರು ಭಾಗವಹಿಸಿದ್ದಾರೆ. ಇದು ಶ್ರೀಯುತ ಗುಂಡಪ್ಪನವರು ಮತ್ತು ದೊರೆಸ್ವಾಮಿಗಳು ಇವರು ಕಟ್ಟಿದಂಥ ಸಂಘವನ್ನು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ನಮ್ಮ ಹಾಸನ ಜಿಲ್ಲೆಯ ಶ್ರೀಯುತ ಶಿವಾನಂದ ತಗಡೂರವರ ನೇತೃತ್ವದಲ್ಲಿ ತುಂಬ ಅದ್ಧೂರಿಯಾಗಿ ನಡೆದಿದೆ. ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಇಲ್ಲಿಯ ಈ ನಮ್ಮ ತುಮಕೂರಿನ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಆ, ಜಿ ಪರಮೇಶ್ವರ್ ಅವರು ತುಂಬ ಅದ್ಭುತವಾಗಿ ಎಲ್ಲದನ್ನು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರ್ತಾರೆ. ಮತ್ತು ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಎಲ್ಲರಿಗೂ ನಾವು ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತೇವೆ. ಮತ್ತು ಶಿವಾನಂದರು ಇನ್ನೂ ಹೆಚ್ಚಿನ ಕಾರ್ಯ ಮಾಡಲಿ, ಅವರು ದೇವರು ಶಕ್ತಿ ಕೊಡಲಿ, ಮತ್ತು ನಮ್ಮ ಎಲ್ಲ ಪತ್ರಕರ್ತರಿಗೂ ಒಳ್ಳೆಯದಾಗಲಿ. ಮತ್ತು ಈ ಸರ್ಕಾರ ಪತ್ರಕರ್ತರಿಗೆ ಮಾಡಿಕೊಟ್ಟಿರೋ ಅನುಕೂಲಗಳು ಬಸ್ ಪಾಸ್ ಆಗಲಿ, ಮತ್ತು ಈ ಥರ ಮಾಸಿಕ ಮಾಸಿಕ ಶಾ ಮಾ- ಮಾಶಾಸನ ಆಗಲಿ ಎಲ್ಲ ಕೊಡ್ತಾ ಇರೋದು. ಇನ್ನೂ ಹೆಚ್ಚಿನ ಸಲಹೆಗಳನ್ನು ಸರ್ಕಾರದಿಂದ ಸಿಗಲಿ ಅಂತ ನಾವು ಆಶಿಸುತ್ತಾ ಈ ಸ ತುಮಕೂರು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ತು- ಧನ್ಯವಾದವನ್ನು ತಿಳಿಸ್ತಾ ನಾವು ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀಲಿ ಅಂತ ಅದ ತುಂಬ ಹೃದಯದಿಂದ ಹಾರೈಸ್ತೀವಿ.
ಸರ್, ಈಗ ಹಾಸನದಿಂದ ಎಷ್ಟು ಪತ್ರಕರ್ತರು ಬಂದಿದ್ರು?
ಆ, ನಾವು ಹಾಸನದ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಪತ್ರಕರ ನೂರಕ್ಕೂ ಹೆಚ್ಚು ಜಿಲ್ಲೆಯಾದ್ಯಂತ ಬಂದಿದ್ದೀವಿ. ಹಾಸನ ನಗರದಿಂದನೇ ಐವತ್ತರಿಂದ ಅರವತ್ತು ಮತ್ತು ಎಲ್ಲ ತಾಲೂಕುಗಳಿಂದ ಸೇರಿ ನೂರಕ್ಕೂ ಹೆಚ್ಚು ಪತ್ರಕರ್ತರು ಇಂದು ಇವತ್ತು ನಾವು ತುಂಬ ಆ, ಹೃದಯ ಸ್ಪರ್ಶದಿಂದ ಇಲ್ಲಿಗೆ ಆಗಮಿಸಿ ತುಂಬ ಸಂತೋಷ ಪಟ್ಟಿದ್ದೀವಿ ಮತ್ತು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಇಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು ಸರ್, ಊಟದ?
ಎಲ್ಲ ಥರದಲ್ಲೂ ಎಲ್ಲ ವ್ಯವಸ್ಥೆ ಚೆನ್ನಾಗಿತ್ತು. ತಿಂಡಿ ಸಹ ತುಂಬ ಚೆನ್ನಾಗಿತ್ತು, ಊಟ ಸಹ ಚೆನ್ನಾಗಿತ್ತು. ಇನ್ನು ಮುಂದಿನ ಆ, ವರ್ಷ ಇದೇ ಥರ ಬೇರೆ ರಾ- ಜಿಲ್ಲೆಯಲ್ಲೂ ಸಹ ತುಂಬ ಅರ್ಥಪೂರ್ಣವಾಗಿ ನಡೀಲಿ ಅಂತ ನಾವು ಆಶಿಸ್ತೀವಿ.